ಯಲಬುರ್ಗಾ ತಾಲೂಕಿನ ಹಿರೇವಂಕಲಕುಂಟ ಬಾಲಕಿಯರ ಪ್ರೌಢಶಾಲೆಯ ನೂತನ ಕೊಠಡಿ ಉದ್ಘಾಟನೆ ಮಾಡಲು ಆಗಮಿಸಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪರವರಿಗೆ ಸರ್ಕಾರಿ ಶಾಲೆ ಉಳಿಸಲು ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಬಸವರಾಜ ಮ್ಯಾಗಳಮನಿ ಸರ್ಕಾರಿ ಶಾಲೆಗಳನ್ನು ಉಳಿಸಲು ಒತ್ತಾಯಿಸಿ ಶಿಕ್ಷಣ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಆದರೆ ಮನವಿ ಸಲ್ಲಿಸಲು ಬಂದ ಸಂಘಟನೆಯ ಪದಾಧಿಕಾರಿಗಳಿಗೆ ಸಮಸ್ಯೆ ಹೇಳಲು ಅವಕಾಶ ನೀಡದೆ ಬಲವಂತದಿಂದ ಸ್ವೀಕರಿಸಿ ಸ್ಪಂದನೆ ಮಾಡಿಲ್ಲ ಎಂದು ಮ್ಯಾಗಳಮನಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೂರದ ಬೆಂಗಳೂರಿನಿಂದ ಅಪರೂಪಕ್ಕೆ ಆಗಮಿಸಿದ ಮಂತ್ರಿಗೆ ಮನವಿ ಸಲ್ಲಿಸಿ ಸಮಸ್ಯೆಗಳನ್ನು ಹೇಳಲು ಬಂದ ನಮಗೆ ನಿರಾಸೆಯಾಯಿತು ಎಂದು ಮಾಧ್ಯಮದವರ ಮುಂದೆ ಮ್ಯಾಗಳಮನಿ ಬೇಸರ ವ್ಯಕ್ತಪಡಿಸಿ, ಚುನಾವಣೆ ಸಂದರ್ಭದಲ್ಲಿ ಮನೆ ಬಾಗಿಲಿಗೆ ಹೋಗಿ ಕೈಮುಗಿದು ಮತ ಕೇಳುತ್ತಾರೆ. ಆದರೆ ಚುನಾವಣೆಯಲ್ಲಿ ಗೆದ್ದ ನಂತರ ಒಂದು ಮನವಿ ಪತ್ರ ಸ್ವೀಕರಿಸಲು ಸಮಯ ಇರುವುದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಬಡವರ ಸಮಸ್ಯೆ ಕೇಳುವುದಕ್ಕೂ ಸಮಯವಿರುವುದಿಲ್ಲ. ಮಾತೆತ್ತಿದ್ರೆ ವೇದಿಕೆ ಮೇಲೆ ಗ್ಯಾರಂಟಿ ಯೋಜನೆ, ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಜನರ ಮುಂದೆ ಬೇರೆ ಪಕ್ಷದವರನ್ನು ವಿರೋಧ ಮಾಡುತ್ತಾ ಕಾಲಹರಣ ಮಾಡುತ್ತಾರೆ. ಸಚಿವರು ಮಾಧ್ಯಮದೊಂದಿಗೆ ಮಾತನಾಡಿ, ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ ಮತ್ತು ಕುಷ್ಟಗಿ ಮಾಜಿ ಶಾಸಕ ಅಮರೇಗೌಡ ಬಯ್ಯಾಪುರ ಜೊತೆಗೆ ಹೊರಟು ಹೋದರು ಎಂದು ಮ್ಯಾಗಳಮನಿಯವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ದುರ್ಗೇಶ ಹೊಸಹಳ್ಳಿ, ಮಂಜುನಾಥ ಚನ್ನದಸರ ಮತ್ತಿತರರು ಇದ್ದರು. ವರದಿ ಶರಣಪ್ಪ ಗಂಗಾವತಿ.
ಬಸವರಾಜ್ ಮ್ಯಾಗಳಮನಿ ಅಂತೇಳಿ ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರು. ಇವತ್ತಿನ ದಿನ ಮಾನ್ಯ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು ಯಲಬುರ್ಗಾ ತಾಲೂಕಿನ ಹಿರೇವಂಕಲಕುಂಟ ಗ್ರಾಮಕ್ಕೆ ನೂತನ ಕೊಠಡಿ ಉದ್ಘಾಟನೆ ಮಾಡಲು ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳು ಉಳಿಯಲು ಒತ್ತಾಯಿಸಿ ನಮ್ಮ ಸಂಘಟನೆಯಿಂದ ಮನವಿ ಪತ್ರವನ್ನು ನಾವು ಸಲ್ಲಿಸಲು ಹೋದಾಗ ಶಿಕ್ಷಣ ಸಚಿವರು ವೇದಿಕೆಯಿಂದ ಕೆಳಗಿಳಿದ ಮೇಲೆ ಪತ್ರಕರ್ತರ ಜೊತೆಗೆ ಸುದ್ದಿಗೋಷ್ಠಿ ಮಾತನಾಡಿ ನಂತರ ನಮ್ಮ ಮನವಿ ಪತ್ರವನ್ನು ಒತ್ತಾಯದಿಂದ ನಾವು ಸಲ್ಲಿಸಿದ್ವಿ. ಮನವಿ ಪತ್ರವನ್ನು ಸ್ವೀಕರಿಸಲು ಕೂಡ ಅವರಿಗೆ ಸಮಯ ಇರಲಿಲ್ಲ, ಅಷ್ಟು ಭಾಳ ಅವರು ಬ್ಯುಸಿಯಾಗಿದ್ದರು. ಅವರ ಒಂದು ಈ ವರ್ತನೆಯನ್ನು ನಮ್ಮ ಸಂಘಟನೆಯು ತೀವ್ರವಾಗಿ ಖಂಡಿಸ್ತಾ ಇದೆ. ಯಾಕೆಂದರೆ ಅವರು ಬೆಂಗಳೂರಿನಿಂದ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ, ಅದು ಕೊಪ್ಪಳ ಜಿಲ್ಲೆಗೆ ಬಂದಿದ್ದಾರೆ, ಬಹಳ ದಿನಗಳವರೆಗೆ ಬಂದಿರ್ತಾರೆ. ಅಂಥವ್ರು ಬಂದಾಗ ನಮ್ಮ ಬೇಡಿಕೆಗಳು ಈಡೇರಬೇಕನ್ನೋ ಒಂದು ಮಹದಾಸೆಯಿಂದ ನಾವು ಮನವಿ ಪತ್ರವನ್ನು ಸಲ್ಲಿಸಲು ಹೋಗಿದ್ವಿ. ನಮಗೆ ನಿರಾಸೆಯಾಗಿದೆ. ಯಾಕಂದರೆ ಅಷ್ಟು ದೂರದಿಂದ ಬಂದವರು ಒಂದು ಹತ್ತು ನಿಮಿಷ ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿ ಏನು ಸಮಸ್ಯೆಗಳದಾವು ಅಂತಕ್ಕಂಥ ಮಾತನ್ನು ಕೇಳದಷ್ಟು ಸಮಯ ಇರಲಾರ್ದಂಥ ಶಿಕ್ಷಣ ಮಂತ್ರಿ ಅವರ ನಡೆ ಅಂತೂ ನಮಗೆ ಹಿಡಿಸಲಿಲ್ಲ. ಇವತ್ತು ಸರ್ಕಾರಿ ಶಾಲೆಗಳು ಮುಚ್ತಾ ಹೋಗ್ತಾ ಇದ್ದಾವೆ.
ಇವತ್ತು ಖಾಸಗಿ ಶಾಲೆಗಳಿಗೆ ಪೈಪೋಟಿ ಕೊಡ್ತಕ್ಕಂಥ ಸಮಸ್ಯೆ ನಮ್ಮ ಸರ್ಕಾರಿ ಶಾಲೆಗಳ ಸವಾ ಮುಂದಿನ ಸವಾಲಿದೆ. ಇವತ್ತು ಮಕ್ ಏನು ಮತದಾರರ ಪಟ್ಟಿ ಪರಿಷ್ಕರಣೆಗೆ ಶಿಕ್ಷಕರನ್ನು ಬಳಸ್ತಾ ಇದ್ದಾರೆ, ಜಾತಿ ಗಣತಿಗೆ ಮತ್ತು ಆರ್ಥಿಕ ಸಮೀಕ್ಷೆ ಸಮೀಕ್ಷೆಗೆ ಏನು ಶಿಕ್ಷಕರನ್ನು ಬಳಸ್ತಾ ಇದ್ದಾರೆ. ಜೊತೆಗೆ ಏನು ಬಿಸಿಯೂಟದ ನಿರ್ವಹಣೆ ಮತ್ತು ಶೌಚಾಲಯ, ಕುಡಿಯುವ ನೀರು, ಸಮವಸ್ತ್ರ ಮತ್ತು ಪಠ್ಯಪುಸ್ತಕ, ದಾಖಲಾತಿ, ವರ್ಗಾವಣೆ ಪ್ರಮಾಣಪತ್ರ ಮತ್ತು ವಿದ್ಯಾರ್ಥಿ ವೇತನ, ಹೀಗೆ ಹಲವಾರು ವಿಷಯಗಳನ್ನು ಆನ್ಲೈನ್ನಲ್ಲಿ ದಾಖಲಿಸಲು ಅವರಿಗೆ ಸಮಯ ಸಿಗ್ತಾ ಇಲ್ಲ. ಹೀಗಾಗಿ ಮಕ್ಕಳಿಗೆ ಯಾವ ರೀತಿ ಕಲಿಸ್ಬೇಕು ನಮ್ಮ ಶಿಕ್ಷಕರು? ಇವತ್ತು ಅವರು ಮೂಲ ಉದ್ದೇಶ ಏನು? ಶಿಕ್ಷಣ ನೀಡುವುದೇ ಶಿಕ್ಷಕರ ಕೆಲಸ. ಆದರೆ ಅದನ್ನು ಬಿಟ್ಟು ಅನ್ಯ ಕೆಲಸಗಳಿಗೆ ನಿಯೋಜನೆ ಮಾಡೋದ್ರಿಂದ ಇವತ್ತು ನಮ್ಮ ಮಕ್ಕಳು ಇವತ್ತು ಕಲಿಕೆಯಲ್ಲಿ ಹಿಂದುಳಿದ ಉಳಿತಾ ಇದ್ದಾರೆ. ಅದು ಸರ್ಕಾರಿ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಕೆಳವರ್ಗದ ಬಡವರು, ಹಮಾಲಿ ಮಾಡ್ತಕ್ಕಂಥ, ಏನು ಕಡಿಮೆ ಕೆಲಸ ಮಾಡ್ತಕ್ಕಂಥ ಬಡವರ ಶಾಲೆ ಅದು. ಅಂಥ ಮಕ್ಕಳಿಗೆ ಸರಿಯಾದಂಥ ಶಿಕ್ಷಣ ಕೊಡೋದಿಲ್ಲ ನೀವು. ನಾವು ಅಂಥ ಒಂದು ಸಮಸ್ಯೆಗಳನ್ನು ನಾವು ಸಲ್ಲಿಸುವಾಗ ಶಿಕ್ಷಣ ಮಂತ್ರಿಗಳು ಇದನ್ನು ಸರಿಯಾಗಿ ನೋಡಲೇ ಇಲ್ಲ. ನಮ್ಮ ಮಾತು, ನಮ್ಮ ಮನೆಗೆ ಬೆಲೆನೇ ಕೊಡಲೇ ಇಲ್ಲ. ಇವತ್ತು ಏನು ಅದು ಒಂದು ಕೆಲಸ ಆದರೆ ಕುಡಿಯೋ ನೀರು ಸರಿಯಾಗಿಲ್ಲ, ಶುದ್ಧವಾದ ಕುಡಿಯೋ ನೀರು ಮತ್ತು ಶೌಚಾಲಯಗಳಿಲ್ಲ, ಕೊಠಡಿಗಳು ಸೋರ್ತಾ ಇದ್ದೇವೆ. ಇವತ್ತು ವರ್ಗಾವಣೆ ಏನ್ರಿ ನಾಚಿಕೆ ಆಗ್ಬೇಕು ನಿಮಗೆಲ್ಲ. ವರ್ಗಾವಣೆ ಈ ಟೈಮ್ನಲ್ಲಿ ಮಾಡ್ತಾ ಇದ್ದಾರೆ. ಶಾಲೆಗಳು ಪ್ರಾರಂಭ ಆಗ್ಯಾವು, ವರ್ಗಾವಣೆ ಇವಾಗ ಮಾಡ್ತಾರೆ. ಯಾಕೆ ನೀವು ಫೆಬ್ರವರಿ ತಿಂಗಳಲ್ಲಿ ನೀವು ಒಂದು ಪ್ಲ್ಯಾನ್ ಹಾಕಿ ಮಾರ್ಚ್ ಏಪ್ರಿಲ್ ರಜದಲ್ಲಿ ಯಾಕೆ ನೀವು ಮಾಡ್ತಾ ಇಲ್ಲ? ಮೇದೊಳಗೆ ಆದೇಶ ಕೊಡಬೇಕು, ಅವರು ಶಾಲೆಗೆ ಹೋಗಿ ಜಾಯ್ನ್ ಆಗ್ತಾರೆ. ಅದು ಬಿಟ್ಟು ನೀವು ಈಗ ಶಾಲೆ ಪ್ರಾರಂಭ ಆದಮೇಲೆ ವರ್ಗಾವಣೆಯನ್ನು ಪ್ರಾರಂಭ ಮಾಡಿದ್ರಿ ಅಂದರೆ ನೀವು ಏನಂದರೆ ಯಾವುದೇ ರೀತಿ ನಿಮಗೆ ಪೂರ್ವ ಯೋಜನೆ ಇಲ್ಲ ನಿಮಗೆ. ಹೀಗಾಗಿ ನೀವು ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ಒಂದು ಹುನ್ನಾರ ನಡೆಸ್ತಾ ಇದ್ದೀರಿ. ಸ ನಿಮ್ಮ ಖಾಸಗಿ ಶಾಲೆಗಳಿಗೆ ನೀವು ಏನಂದರೆ ಪ್ರಚೋದನೆ ಕೊಡ್ತಾ ಇದ್ದೀರಿ. ಅವರಿಂದ ನಿಮ್ಗೆ ಸಾಕಷ್ಟು ಏನೋ ಲಾಭ ಇದೆ ಅಂತಕ್ಕಂಥದ್ದು ನಾವು ಆರೋಪ ಮಾಡ್ತಾ ಇದ್ದೇವೆ. ಹೀಗಾಗಿ ಸಚಿವರು ಯಾರೇ ಆಗಲಿ, ನಮ್ಮ ಯಾವುದೇ ಸಂಘಗಳಾಗಲಿ, ರೈತರ ಸಂಘ, ಹಮಾಲರ ಸಂಘ, ದಲಿತರ ಸಂಘ ಯಾರೇ ಆಗಲಿ, ಇವತ್ತು ವಿಶೇಷ ಚೇತನ ಮ ಇರಲಿ, ಅವ್ರು ಯಾರೇ ಮನವಿ ಕೊಡೋಕೆ ಹೋದಾಗ ನೀವು ಮನವಿಯನ್ನು ಮೊದಲು ಸ್ವೀಕಾರ ಮಾಡಬೇಕು. ಅದ್ರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಅವ್ರ ಜೊತೆ ಮಾತಾಡಬೇಕು. ಅದು ಬಿಟ್ಟು ಏನಪ್ಪ ಅಂದರೆ ಹಾಗೆ ಯಾರು ಬಸವರಾಜ ರಾಯರೆಡ್ಡಿ, ಅಮರೇಗೌಡ ಬಯ್ಯಾಪುರ ಅವ್ರು ಹೋದ್ರಂತ ಹೇಳಿ ನೀವು ಹೋದ್ರೆ ಹೆಂಗ್ರಿ? ಅವ್ರು ಇಲ್ಲೇ ಇರೋರು, ಅವ್ರು ಸಿಗ್ತಾರೆ ಇವತ್ತು ನಾಳೆ ನಮಗೆ, ನೀವು ಸಿಗೋದಿಲ್ಲ. ಹೀಗಾಗಿ ಇನ್ನು ಮುಂದೆ ಈ ರೀತಿಯಾಗಿ ಮಾಡಬಾರ್ದು. ಇದನ್ನು ನಮ್ಮ ಸಂಘಟನೆ ಖಂಡಿಸ್ತದೆ ಅಂತ ಹೇಳಿ ಈ ಮೂಲಕ ನಾನು ಮಾಧ್ಯಮದ ಮೂಲಕ ಅದು ಏನಂದರೆ ನಮ್ಮ ಕನಸ ಪರ್ವ ಏನು ಟಿ ವಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ.